ಇವತ್ತಿನ ಒಂದು ಮೇಜರ್ ಅಪ್ಡೇಟ್ ಡೆವಲಪ್ಮೆಂಟ್ ಅಂದ್ರೆ ಕೊಲೆ ಕೇಸ್ನಲ್ಲಿ darshan ಮತ್ತೆ ಗ್ಯಾಂಗ್ಗೆ ಇದೀಗ ಡವಢವ ಶುರುವಾಗಿರುವಂತದ್ದು. ಸುಪ್ರೀಂ ಕೋರ್ಟ್ ಮಧ್ಯೆ ಸೆಷನ್ಸ್ ಕೋರ್ಟ್ನ ಟೆನ್ಷನ್ ಕೂಡ ಇದೀಗ ಎಲ್ರಿಗೂ ಎದೆ ನಡುಗಿಸುವಂತೆ ಮಾಡ್ತಾ ಇದೆ. ಕೊಲೆ ಕೇಸ್ನ ಟ್ರಯಲ್ ಆರಂಭದ ದಿನಾಂಕ ಇವತ್ತು ನಿಗದಿ ಆಗಬಹುದು, ಆಗದೇನು ಇರಬಹುದು. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ನಡೆಯಲಿದೆ ಇವತ್ತು ವಿಚಾರಣೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸ್ಪಷ್ಟನೆ ಇಲ್ಲ. ವಿಚಾರಣೆಯ ಸಂಬಂಧ ಆರೋಪಿಗಳು ಕೋರ್ಟ್ಗೆ ಹಾಜರಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. darshan pavithra gowda ಸೇರಿ ಆರೋಪಿಗಳಿಗೆ ಎಲ್ರಿಗೂ ಕೂಡ ಢವ ಢವ ನಡುಕ ಶುರುವಾಗಿರುವಂತದ್ದು. ಆಫ್ಟರ್ ಫಾರಿನ್ಗೆ ಹೋಗಿ ಬಂದ ನಂತರ ದರ್ಶನ್ಗೆ ಒಂದ್ ರೀತಿಯಾಗಿ ಮತ್ತೆ ಟೆನ್ಷನ್ ಶುರುವಾಗಿದೆ. ಈಗ ಆಲ್ರೆಡಿ ಎಲ್ಲಾ ರೀತಿಯ ವರದಿಗಳು, ಅರ್ಜಿ ಕೂಡ ಹೈಕೋರ್ಟ್ಗೆ ಸಲ್ಲಿಕೆ ಆಗಿರುವಂತದ್ದು. ಇವತ್ತು ವಿಚಾರಣೆ ನಡೆಯುವ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಕೊಲೆ ಕೇಸ್ನಲ್ಲಿ darshan ಮತ್ತೆ ಗ್ಯಾಂಗ್ಗೆ ಇದೀಗ ಮತ್ತೆ ಟೆನ್ಷನ್ ಶುರುವಾಗಿರುವಂತದ್ದು. ಕೊಲೆ ಕೇಸ್ನಲ್ಲಿ darshan ಮತ್ತೆ ಗ್ಯಾಂಗ್ಗೆ ಇವತ್ತು ತುಂಬಾ ಇಂಪಾರ್ಟೆಂಟ್ ದಿನ ಆಗುವ ಸಾಧ್ಯತೆಗಳು ಇದೆ. ಇವತ್ತು ಎಲ್ಲಾ ರೀತಿಯಾದಂತಹ ಚರ್ಚೆಗಳು ಸುಪ್ರೀಂ ಕೋರ್ಟ್ ಮಧ್ಯೆ ಸೆಷನ್ಸ್ ಕೋರ್ಟ್ಸ್ನ ಕೋರ್ಟ್ನ ಒಂದು ಟೆನ್ಷನ್ ಕೂಡ darshan ಮತ್ತೆ ಆರೋಪಿಗಳಿಗೆ ಶುರುವಾಗಿರುವಂತದ್ದು. ಕೊಲೆ ಕೇಸ್ನ ಟ್ರಯಲ್ ಆರಂಭದ ದಿನಾಂಕ ಏನಿದೆ ಅದು ಇವತ್ತು ನಿಗದಿಯಾಗುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ಕೂಡ ನಡಿಬಹುದು, ನಡೆಯಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ವಿಚಾರಣೆ ಸಂಬಂಧ ಆರೋಪಿಗಳು ಕೋರ್ಟ್ಗೆ ಹಾಜರಾಗ್ತಾರೆ. darshan pavithra gowda ಸೇರಿ ಆರೋಪಿಗಳೆಲ್ಲರಿಗೂ ಕೂಡ ಇವತ್ತು ಟೆನ್ಷನ್ ಶುರುವಾಗಿರುವಂತದ್ದು. ಫಾರಿನ್ಗೆ ಹೋಗಿ ಬಂದ ನಂತರ ಇದೀಗ ದರ್ಶನ್ಗೆ ಎದುರಾಗ್ತಾ ಇರುವಂತಹ ಬಹು ದೊಡ್ಡ ಬಹುದೊಡ್ಡ ಸವಾಲ್ ಅಂತಾನೆ ಹೇಳ್ಬೋದು. ಇದೀಗ ಪವಿತ್ರ ಗೌಡಗೂ ಕೂಡ ಲಾಸ್ಟ್ ಟೈಮ್ pavithra gowda ಏನು ವಿಚಾರಣೆ ನಡೆಸುವಂತಹ ಒಂದು ಸಂದರ್ಭದಲ್ಲಿ ಇ ಪಿನ ಪ್ರೊವೈಡ್ ಮಾಡಿದ್ರು. ಆದ್ರೆ ಈ ಒಂದು ಸಂದರ್ಭದಲ್ಲಿ ಏನು ವಿಚಾರಣೆ ನಡೆದ್ರೆ ಇ ಪಿ ಪ್ರೊವೈಡ್ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ನೋಡ್ಬೇಕು ಏನಾಗುತ್ತೆ, ಏನ್ ವಿಚಾರಣೆ ಆಗುತ್ತೆ, ದಿನಾಂಕ ನಿಗದಿ ಆಗುತ್ತಾ ಇಲ್ವಾ, ಹಾಜರಾಗ್ತಾ ಆದ ನಂತರ ಏನೆಲ್ಲ ವಿಚಾರಣೆ ಆಗತ್ತೆ, ದಿನಾಂಕ ನಿಗದಿ ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಕೊಲೆ ಕೇಸ್ನ ಟ್ರಯಲ್ ಬಗ್ಗೆ ಪ್ರಶ್ನಿಸಿತ್ತು ಸುಪ್ರೀಂ ಕೋರ್ಟ್. ಬೇಲ್ ರದ್ದು ಅರ್ಜಿ ವಿಚಾರಣೆ ಕೂಡ ಈ ವೇಳೆ ಪ್ರಸ್ತಾಪ ಆಗುವಂತಹ ಸಾಧ್ಯತೆಗಳಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಕೊಲೆ ಕೇಸ್ನ ಟ್ರಯಲ್ ಬಗ್ಗೆ ಸುಪ್ರೀಂ ಕೋರ್ಟ್ ಪ್ರಶ್ನಿಸಿರುವಂತದ್ದು, ಬೇಲ್ ರದ್ದು ಅರ್ಜಿ ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಪ್ರಸ್ತಾಪ ಮಾಡಿರುವಂತದ್ದು. ಆರು ತಿಂಗಳಲ್ಲಿ ವಿಚಾರಣೆ ಮುಗಿಸ್ತೇವೆ ಅನ್ನುವಂತಹ ಮಾಹಿತಿ ಕೂಡ ಇತ್ತು ಎಸ್ ಪಿ ಪಿ ಕಡೆಯಿಂದ. ಇಂದು ಟ್ರಯಲ್ ಡೇಟ್ ನಿಗದಿ ಆಗೋದು ಬಹುತೇಕವಾಗಿ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ, ಬಟ್ not sure. ಒಂದೆಡೆ ಬೇಲ್ ರದ್ದು ಅರ್ಜಿ ವಿಚಾರಣೆ ತೀರ್ಪಿನ ಟೆನ್ಷನ್ ಎಲ್ರಿಗೂ ಕೂಡ ಆಗ್ತಾ ಇರುವಂತದ್ದು. ಇತ್ತ ಟ್ರಯಲ್ ಡೇಟ್ ನಿಗದಿ ಬಗ್ಗೆ ಕೋರ್ಟ್ ನಲ್ಲಿ ವಿಚಾರಣೆ ಆಗುವಂತಹ ಸಾಧ್ಯತೆಗಳಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. darshan pavithra gowda ಸೇರಿ ಏಳು ಏಳು ಆರೋಪಿಗಳಿಗೆ ಇದೀಗ ಸಿಕ್ಕಾಪಟ್ಟೆ ಎದೆ ನಡುಗಿಸುವಂತಹ ಢವ ಢವ ಶುರುವಾಗಿದೆ, ಟೆನ್ಷನ್ ಶುರುವಾಗಿದೆ. ನಮ್ಗೇನೆ ಏನಾಗುತ್ತೆ ಏನಾಗುತ್ತೆ ಅನ್ನುವಂತಹ ಕುತೂಹಲ ಇದೆ. ಇನ್ನ ಆ ಆರೋಪಿಗಳಿಗೆ darshan ಮತ್ತೆ ಪವಿತ್ರ ಗೌಡಗೂ ಕೂಡ ಸಿಕ್ಕಾಪಟ್ಟೆ ಟೆನ್ಷನ್ ಶುರುವಾಗಿರುವಂತದ್ದು. darshan pavithra gowda ಸೇರಿ ಏಳು ಆರೋಪಿಗಳ ಒಂದು ಭವಿಷ್ಯ ನಿರ್ಧಾರವಾಗುವಂತಹ ದಿನ ಅಂತಾನೆ ಹೇಳ್ಬೋದು. ಸೆಷನ್ಸ್ ಕೋರ್ಟ್ ಅಲ್ಲಿ ಏನೆಲ್ಲ ವಿಚಾರಣೆ ಆಗತ್ತೆ ಕಾದು ನೋಡ್ಬೇಕಾಗಿದೆ. ಬೇಲು ರದ್ದು ಅರ್ಜಿ ವಿಚಾರವಾಗಿ pavithra gowda ಒಂದ್ ಕಡೆ ರೀಸನ್ಸ್ ಅನ್ನ ಹೇಳ್ತಾರೆ, ನನಗೆ ಮಗಳಿದ್ದಾಳೆ, ಸಿಂಗಲ್ ಪೇರೆಂಟ್ ಆಗಿದ್ದಾಳೆ, ಆತಳನ್ನ ನೋಡ್ಕೊಳ್ಬೇಕು, ದಯವಿಟ್ಟು ನಮಗೆ ಅರ್ಜಿಯನ್ನ ಕ್ಯಾನ್ಸಲ್ ಮಾಡಬೇಡಿ ಅನ್ನುವಂತಹ ಒಂದು ಬೇಡಿಕೆಯನ್ನ ಈ ಕಡೆ pavithra gowda ಇಟ್ರೆ, ಈ ಕಡೆ darshan ಅವರು ಸಿನಿಮಾಗಳಿಗೆ ನಾನು ದುಡ್ಡು ತಗೊಂಡಿದ್ದೀನಿ, ಸಿನಿಮಾಗಳನ್ನ ಮಾಡಲೇಬೇಕು ಅನ್ನುವಂತಹ ಒಂದಷ್ಟು ರೀಸನ್ಸ್ ಗಳನ್ನ darshan ಕೊಡ್ತಾ ಇದ್ದಾರೆ. ಸೊ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಅರುಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಅರುಣ್, ಇವತ್ತು ದಿನಾಂಕ ನಿಗದಿ ಆಗತ್ತೆ ಬೇಲ್ ರದ್ದು ಅರ್ಜಿ ವಿಚಾರವಾಗಿ ಸಿಕ್ಕಾಪಟ್ಟೆ ಕುತೂಹಲ ಇದೆ ಎಲ್ರಿಗೂ ಕೂಡ. ಈ ಕಡೆ ಆರೋಪಿಗಳಿಗಾಗಿರ್ಬೋದು, ದರ್ಶನ್ಗಾಗಿರ್ಬೋದು, ಪವಿತ್ರ ಗೌಡಗಾಗಿರ್ಬೋದು, ಎಲ್ರಿಗೂ ಕೂಡ ಟೆನ್ಷನ್ ಶುರುವಾಗಿದೆ. ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಹಿಂದೆ ಇ ಪಿನ ಪ್ರೊವೈಡ್ ಮಾಡಿದ್ರು ಪವಿತ್ರ ಗೌಡಗೆ, ಆದ್ರೆ ವಿಚಾರಣೆ ಸಂದರ್ಭದಲ್ಲಿ ಇ ಪಿ ಪ್ರೊವೈಡ್ ಮಾಡೋದಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಇದೆ. ಸೊ ಓವರ್ ಆಲ್ ಆಗಿ ಇವತ್ತು ನಡೆಯುವಂತಹ ಚರ್ಚೆಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಅರುಣ್.
ಆ, ರೋಜಾ, ಏನಂದ್ರೆ ಇವತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ಇವತ್ತು ಎಲ್ಲ ಆರೋಪಿಗಳು ಸಹ ಒಂದು ಸೆಷನ್ಸ್ ಕೋರ್ಟ್ಗೆ ಹಾಜರಾಗಬೇಕಾಗುತ್ತೆ. ಅಂದ್ರೆ ಜಾಮೀನು ಕೊಟ್ಟಂತ ಸಂದರ್ಭದಲ್ಲಿ ಏನು ವಿಚಾರಣಾಧೀನ ನ್ಯಾಯಾಲಯ ಏನಿರುತ್ತೆ ಆ ಒಂದು ನ್ಯಾಯಾಲಯಕ್ಕೆ ಪ್ರತಿ ತಿಂಗಳು ಸಹ ಆರೋಪಿಗಳು ಬಂದು ಖುದ್ದು ಹಾಜರಾಗಬೇಕು ಮತ್ತೆ ಅವರ ಹಾಜರಾತಿಯನ್ನ ಕಡ್ಡಾಯಪಡಿಸಬೇಕು. ಯಾಕಂದ್ರೆ ಆರೋಪಿಗಳು ಬೇರೆ ಎಲ್ಲೋ ಹೋಗ್ಬಾರ್ದು, ಮತ್ತೆ ನ್ಯಾಯಾಲಯಕ್ಕೆ ಗೈರಾಗ್ತಾ ಇದ್ರೆ ಅವರ ಜಾಮೀನು ಸಹ ರದ್ದಾಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಅಂದ್ರೆ ಇವತ್ತು ಟ್ರಯಲ್ಗೆ ಏನು ಡೇಟ್ ಅನ್ನ ಫಿಕ್ಸ್ ಮಾಡುವ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಕಳೆದ ಬಾರಿ ಇಪ್ಪತ್ನಾಲ್ಕನೇ ತಾರೀಕು ಏನು ಸುಪ್ರೀಂ ಕೋರ್ಟ್ ನಲ್ಲಿ ಏನು ಜಾಮೀನು ರದ್ದು ಕೋರಿ ಏನು ರಾಜ್ಯ ಸರ್ಕಾರ ಸಲ್ಲಿಸಿದಂತ ಅರ್ಜಿ ವಿಚಾರಣೆ ಏನಿತ್ತು, ಸೊ ಆ ಒಂದು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ನ ನ್ಯಾಯಮೂರ್ತಿಗಳು ಸಹ ಕೇಳಿದ್ರು, ನಿಮ್ಗೆ ಆ ಟ್ರಯಲ್ ಅನ್ನ ಸ್ಟಾರ್ಟ್ ಮಾಡಕ್ಕೆ ಇನ್ನೂ ಎಷ್ಟು ದಿನಗಳು ಬೇಕು ಮತ್ತೆ ಟ್ರಯಲ್ ಅನ್ನ ಎಷ್ಟು ದಿನಗಳ ಒಳಗೆ ಮುಗಿಸ್ತೀರ ಅನ್ನೋ ಒಂದು ಮಾತನ್ನು ಸಹ ಆ ಸುಪ್ರೀಂ ಕೋರ್ಟ್ ಕೇಳಿತ್ತು. ಹಾಗಾಗಿ ರಾಜ್ಯ ಸರ್ಕಾರದ ಪರ ವಕೀಲರು ನಾವು ಆರು ತಿಂಗಳಲ್ಲಿ ಈ ಒಂದು ಪ್ರಕರಣದ ವಿಚಾರಣೆಯನ್ನ ಟ್ರಯಲ್ ಅನ್ನ ಮುಗಿಸ್ತೀವಿ ಅಂತ ಸಹ ಹೇಳಿತ್ತು. ಸೊ ಹಾಗಾಗಿ ಇವತ್ತು ಟ್ರಯಲ್ ಅಂದ್ರೆ ಸ್ಟಾರ್ಟ್ ಮಾಡಕ್ಕೆ ಇವತ್ತು ಡೇಟ್ ಅನ್ನ ಫಿಕ್ಸ್ ಮಾಡೋ ಸಾಧ್ಯತೆ ಇರುತ್ತೆ. ಮತ್ತೆ ಇವತ್ತು ಅರ್ಜಿ ವಿಚಾರಣೆ ಸಹ ಇರುತ್ತೆ. ಅಂದ್ರೆ ಆರೋಪಿಗಳ ಪರ ವಕೀಲರು ಸಹ ಒಂದು ಹಾಜರಾಗ್ತಾರೆ, ಮತ್ತೆ ಸರ್ಕಾರದ ಪರ ವಕೀಲರು ಸಹ ಹಾಜರಾಗ್ತಾರೆ. ಮತ್ತೆ ಅಲ್ಲಿ ಒಂದು ಅಷ್ಟು ಅರ್ಜಿ ವಿಚಾರಣೆ ಆಗುತ್ತೆ. ಮತ್ತೆ ಇವತ್ತೇ ಡೇಟ್ ಫಿಕ್ಸ್ ಮಾಡ್ಬೇಕಾ ಅಥವಾ ಇನ್ನಷ್ಟು ಏನಾದ್ರು ಈ ಒಂದು ಪ್ರಕರಣದಲ್ಲಿ ಏನಾದ್ರು ಬಾಕಿ ಇದೆ ಚಾರ್ಜ್ ಶೀಟ್ ಮತ್ತೆ ಸಪ್ಲಿಮೆಂಟರಿ ಏನಾದ್ರು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಬೇಕಾ ಏನು ಅನ್ನೋದ್ರ ಬಗ್ಗೆನೂ ಸಹ ಒಂದು ವಾದ ಪ್ರತಿವಾದ ಆಗುತ್ತೆ. ಸೊ ಹಾಗಾಗಿ ಇವತ್ತು ಒಂದು ಕಡೆ ಇಲ್ಲಿ ಟ್ರಯಲ್ ಡೇಟ್ಗೆ ಫಿಕ್ಸ್ ಆಗುವಂತಹ ಅರ್ಜಿ ವಿಚಾರಣೆ ಆಗುತ್ತೆ. ಮತ್ತೊಂದು ಕಡೆ ಏನಂದ್ರೆ ಸುಪ್ರೀಂ ಕೋರ್ಟ್ ನಲ್ಲಿ ಇದೇ ವಾರ ಸಹ ಅರ್ಜಿ darshan ಅವರ ಜಾಮೀನು ರದ್ದು ಕೋರಿ ಏನೋ ಸರ್ಕಾರ ರಾಜ್ಯ ಸರ್ಕಾರ ಸಲ್ಲಿಸಿತ್ತು, ಆ ಒಂದು ಅರ್ಜಿಯ ಒಂದು ಆದೇಶ ಸಹ ಈಗಾಗಲೇ ಕಾಯ್ದಿರಿಸಿರುವ ಸುಪ್ರೀಂ ಕೋರ್ಟ್. ಸೊ ಹಾಗಾಗಿ ಅದರ ಒಂದು ಆದೇಶವನ್ನು ಸಹ ಇದೇ ವಾರದಲ್ಲಿ ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ darshan ಮತ್ತೆ ಡಿ ಗ್ಯಾಂಗ್ಗೆ ಈ ಒಂದು ಈ ವಾರ ಮತ್ತು ಡಬಲ್ ಟೆನ್ಷನ್ ಅಂತಾನೆ ಹೇಳ್ಬೋದು ರೋಜಾ. ಯಾಕಂದ್ರೆ ಒಂದು ವೇಳೆ ಏನಾದ್ರು ಸುಪ್ರೀಂ ಕೋರ್ಟ್ ನಿಂದ ಜಾಮೀನು ಏನಾದ್ರು ರದ್ದಾದ್ರೆ ಎಲ್ಲ ಏಳು ಜನ ಆರೋಪಿಗಳು ಮತ್ತೆ ಏನು Sessions Court ಮುಂದೆ ಹಾಜರಾಗಬೇಕಾಗುತ್ತೆ. ಆ ನಂತರ Sessions Court ಅವರನ್ನ ಪರಪ್ಪನ ಅಗ್ರಹ ಅಗ್ರಹಾರ ಜೈಲಿಗೆ ಕಳಿಸುತ್ತೆ. ಆ ನಂತರ ಉಳಿದ ಯಾರು ಆರೋಪಿಗಳಿದ್ದಾರೆ ಸೊ ಅವರ ಪರವಾಗಿನೂ ಸಹ ರಾಜ್ಯ ಸರ್ಕಾರ ಅವರನ್ನು ಸಹ ಅವರ ಮೇಲೆ ಇದ್ದಂತ ಆರೋಪಗಳೇನಿರುತ್ತೆ ಸೊ ಅದರ ಬೇಸಿಸ್ ಮೇಲೆ ಅವರನ್ನು ಸಹ ಅವರ ಜಾಮೀನನ್ನು ಸಹ ರದ್ದು ಮಾಡುವಂತೆ ಸಹ ಒಂದು ಅರ್ಜಿಯನ್ನು ಸಲ್ಲಿಸುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇವತ್ತು ಎರಡು ಒಂದೇ ಒಂದು ಟ್ರಯಲ್ಗೆ ಡೇಟ್ ಅನ್ನ ಫಿಕ್ಸ್ ಮಾಡುವಂತದ್ದು ಅಥವಾ ಫಿಕ್ಸ್ ಮಾಡುವಂತ ಸಾಧ್ಯತೆ ಇರುತ್ತೆ. ಮತ್ತೆ ಇನ್ನೊಂದು ಕಡೆ ಏನು ಸುಪ್ರೀಂ ಕೋರ್ಟ್ ನಿಂದಲೂ ಸಹ ಇವತ್ತು ಈ ಸುಪ್ರೀಂ ಕೋರ್ಟ್ ಲಿಸ್ಟ್ ಅಲ್ಲಿ ನೋಡೋದ ನೋಡೋದಾದ್ರೆ ಇನ್ನೂ ಸಹ ಲಿಸ್ಟ್ ಇವತ್ತು ಲಿಸ್ಟ್ ಅಲ್ಲಿ ಇಲ್ಲ. ಆದ್ರೆ ಇವತ್ತು ಸಂಜೆ ವೇಳೆಗೆ ಏನಾದ್ರೂ ನಾಳೆ ಲಿಸ್ಟ್ ನಲ್ಲಿ ಬಂದ್ರೆ ನಾಳೆನೇ ಸಹ ಸುಪ್ರೀಂ ಕೋರ್ಟ್ ನಿಂದ ಆದೇಶ ಪ್ರಕಟವಾಗುವ ಸಾಧ್ಯತೆ ಇರುವಂತದ್ದು.
All right, thank you thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ರೋಜಾ.